ನಿನ್ ಲೆಟರ್ ತಗೊಂಡೋಳು ಹೋಗಿ.
ಖರೆ ನನ್ ಪ್ರೀತಿ ಒಪ್ಕೋತಾಳು ಆಕಿನ.
ದೋಸ್ತ, ಆಕಿ ನಿನ್ ಹೊಳಿ ನೋಡಕತ್ತಾಳು.
ದೋಸ್ತ್, ನನ್ ಟ್ರೂ ಲವ್ ಐತು, ಆಕಿ ಒಪ್ಕೊಂಡೆ ಒಪ್ಕೋತಾಳು.
ದೋಸ್ತ ಇರ್ ಬಿಡೋ ದೋಸ್ತ, ನಾಳೆ ನೋಡೋಣ ಬಾ.
ನಡಿ ಹೋಗೋಣ.
ನಡಿ.
ಪ್ರೀತಿ ಎಲ್ರಿಗೂ ಸಿಗಲ್ಲ, ಸಿಗೋಕು ಯೋಗ ಬೇಕು, ಸಿಕ್ಕಿದ್ಮೇಲೆ ಉಳಿಸ್ಕೊಳ್ಳೋಕು ಯೋಗ್ಯತೆ ಇರ್ಬೇಕು.
ಮನಿಯೊಳಗೆ ಯಾರು ಇಲ್ಲ, ಲೆಟರ್ ಕೊಟ್ಟಾರೋ ಇದು ಏನೈತಿ ನೋಡ್ಬೇಕು.
ನಿನ್ನ ನೋಡಿದ ಆ ದಿನ, ಆ ನಿನ್ನ ಮುದ್ದು ಮನಸ್ಸು, ನಿನ್ನ ನಗು ನೋಡಿ ನಾನು ಪ್ರೀತಿಲಿ ಕಳೆದು ಹೋದೆ. ಅವತ್ತೇ ಫಿಕ್ಸ್ ಆದೆ, ನನ್ನ ಜೀವನದಲ್ಲಿ ಮೊದಲನೇ ಮತ್ತು ಕೊನೆ ಹುಡುಗಿ ನೀನೇ ಅಂತ. ಜೀವನದಲ್ಲಿ ನಂಗಂತ ಆ ದೇವರು ಕೊಟ್ಟ ಅತಿ ದೊಡ್ಡ ಕೊಡುಗೆ ಅದು ನೀನು. ನೀನು ಸಿಕ್ಕರೂ ಸಿಗ್ಲಿಲ್ಲ ಅಂದರೂ ಕೊನೆವರೆಗೂ ನಿನಗೋಸ್ಕರ ಕಾಯ್ತಾ ಇರ್ತೀನಿ ಜಾನು. I love you ಮುದ್ದು, ನಿನಗೋಸ್ಕರ ಕಾಯ್ತಾ ಇರ್ತೀನಿ.
ಪಾಪ ನನ್ನ ಹುಡುಗ ಬಂಗಾರ ಇದ್ದಂಗ ಅದಾನ, ಒಂದ್ ವರ್ಷದಿಂದ ಆಯ್ತ ನನ್ ಹಿಂದ್ ಬಿದ್ದಾನ. ಇವತ್ ಏನಿದ್ರು ಮಾತಾಡ್ತೀನಿ, ಎನಿ ಕಂಡೀಷನ್ ಮಾತಾಡಿ ಡಿಸೈಡ್ ಮಾಡ್ತೀನಿ.
ದೇವರೇ, ನಮ್ಮ ಹುಡುಗಿನ ಹುಷಾರಾಗಿ ನೋಡ್ಕೋ. ಅವಳು ತುಂಬ ಒಳ್ಳೆ ಹುಡುಗಿ, ಅವಳು ಯಾವಾಗಲೂ ಖುಷಿಯಾಗಿರಬೇಕು. ಅವಳು ನಂಗೆ ಸಿಕ್ಕರೂ ಸರಿ, ಸಿಗಲಿಲ್ಲ ಅಂದರೂ ಸರಿ.
ಯಪ್ಪ. ಏ ಗುಂಡ್ಯಾ, ಇಲ್ಲಿ ಬಾರೋ.
ಯಾನಿತ್ತು
ಇವತ್ ಯಾಕೋ ಗಡಬಡ್ಲಿ ಹೊಂಟಾಳ, ಇವತ್ ಏನೋ ವಿಷಯ ಆಗಂಗ್ ಕಾಣಿಸ್ತದ. ಜರ ಇವತ್ ಹುಷಾರ್ಲೆ ನೋಡು, ಜರ ಲಕ್ಷ ಕೊಡು, ಜರ ಹೋಗ್ ಪಟ್ನ ಹೋಗಿ ಹಿಂದಿಂದ
ಮಗ? ನಾನೇ ದಿನ ಇದೆ ಅಂದ್ರೆ ಈ ಕಡೆ ಬರೇ ಕೇಕ್ ನಿಂತೆ ಕಾಣಿಸ್ತಲ್ಲ, ಯಾನದ ದಿನ ಆ ಕಡೆ ಹೋಗೋದಲ್ಲಿ
ಆಗಲಕ್ ಹೋಗೋ, ಬರ್ರಿ ನೋಡ ಹೋಗ ದಿನ ನೀ.
ಹೋಗೋ ಮಾರಾಯ ನೀನ್.
ಇವ್ರ ಧ್ಯಾನ ನಡ್ದ ನನಗೆ ಯಾವನು ತಿಳಿಲಾರಂಗೆ ಆಗ್ಯದ.
ಯಾನೆಲ್ಲ ಹೇಳೋದು ಬ್ಯಾರೆ ವಿಷಯ ನಿನ್ಗೆ ಗೊತ್ತಾಗೋದಲ್ಲ ಅದು.
ಇವತ್ತು ಬಂದಿಲ್ಲ ಏನ ಪಾಪ. ಅವ್ರ ಪ್ರೀತಿ ಒಪ್ಕೋಪಾಗಿತ್ತ ಅವ್ರು ಹೇಳ್ದಾಗ ನಾನು ಒಪ್ಕೊಳ್ಳಿಲ್ಲ. ನೋಡಮ್ ಇಲ್ಲೇ ಕೂತ್ ಕಾಯ್ತೀನಿ, ನೋಡಮ್ ಯಾವಾಗ ಬರ್ತಾರ ಅಂತ ಹೇಳಿ. ಎಷ್ಟು ದಿನ ಅವ್ರ ಕಾಯ್ದ್ರೆ ಇನ್ ಮುಂದ್ ನಾ ಕಾಯ್ತೀನಿ.
ಇವತ್ ಕಾವ್ಯ ಯಾಕೋ ಕಾಲೇಜ್ ಹೋಗಿಲ್ಲ, ನಮ್ ದೋಸ್ತ ಫೋನ್ ಹಚ್ಚಿ ಹೇಳ್ಬೇಕು ಸರ್.
ಏನ್ ಹೊಲ ಸಾಲ್ ಕಟ್ಟಿದ್ದೀರೋ ಲೇ, ಕೊಡ್ರಿ ನಿಮ್ಮ ಅಕ್ಕ, ಸುಮ್ ಮಾಡ್ಕೊಂಡ್ ಹೋಗ್ತೀನಿ, ಚಂದ ರಾಣಿ ಸಾಕದಂಗ ಸಾಕ್ತೀನಿ. ಫೋನ್ ಒಂದ್ ಬತ್ತಲು.
ಹಲೋ.
ಹಲೋ.
ಹಲೋ ದೋಸ್ತ,
ಹಾ ಹೇಳ್ಕೊಂಡೆ.
ಇವತ್ ಕಾವ್ಯ ಕಾಲೇಜ್ ಹೋಗಿಲ್ಲ ನೋಡು.
ಆ ಯಪ್ಪ, ಏ ಅಲ್ಲೇ ನಿಂದ್ರು ಒಟ್ ನೀ. ಅಯ್ಯ ಎಲ್ಲಿ ಅಳಗಾಡ್ಬೇಡ ನೀನು, ಒಟ್ ಅಲ್ಲೇ ನಿಂದ್ರು, ಯಾನತ್ತ ಒಟ್ ಹೇಳ ನಾವು ಬೆನ್ನೆ ಬಿಡ್ಬೇಡ ನೀ ಅವ್ರದ್ದು. ಹೋಗಿ ನೀ ಒಟ್ಟು ಎಲ್ಲಾದ್ರು ನೋಡ್ಕೊತ ತಿರ್ಗಾಡ್ ಅವ್ರು. ಹಾ.
ಯಾನು ಯಾನ ಅನ್ನತ್ತು ಅಮ್ಮ.
ಸುಮ್ ಮರ, ನಿನ್ ಏನ್ ತಿಳಿತದ? ನಮ್ಮ ಟೆನ್ಷನ್ ನಮಗ, ನೀವಳ ಹೆಚ್ಚಿದಲ್ಲ, ಏನಾಯ್ತು ಏನಾಯ್ತು.
ಎಲ್ಲ ಹರ್ಸಲಕ್ಕ ನನ್ಗೊಂದ್ ಎಲ್ಲ ರೇಣ ನೋಡು ಅಮ್ಮ, ಒಂದೇ ಹುಡುಗಿಯರ್ ಬರಲಿಗವ.
ಏ ಬೀಳ್ತಾರೋ, ನಿನಗೆ ಹೆಂಗ್ ಬೀಳಲ್ಲ ಅವನು? ಇಟ್ಟು ಸ್ಮಾರ್ಟ್ ಇದ್ದಿ, ಏನ್ ನಿನ್ ಕಲರ, ಏನ್ ನಿನ್ ಕಲರ, ಮಾರಿ ಮ್ಯಾಗ ಶಾ ಮೀಶ್ ಬಂದಿಲ್ಲ ನಾ ಏನಿಲ್ಲ ಅನ್ಕೊಂಡ್ ಹೇಳಿ ಇದು ಇದ್ದಿ. ಬೀಳ್ತಾರ ತೋ, ಬೀಳಲ್ಯಾಕ? ಮೊದಲು ಜಳಕ ಮಾಡಿ ಬನ್ನಿ.
ಮಾಡಿದ ಮರ, ಎಷ್ಟ್ ಹಡಸ್ಲತ್ತಿದಿ ನೀನು? ಭಾವನೆ ಇದ್ದಲ್ಲ, ಇನ್ನೊಂದ್ ನಾಲ್ಕು ದಿನದಾಗ ಗುರಿ ಹೋಗೋ ನೀನು.
ಅದಕ್ಕೆ ಹೇಳತ್ತದ ನಿಮ್ಮ ಅಕ್ಕ ಕೊಡು ನನಗ, ನಾನು ಮಿಂಗಲಾತ ಹಡದ್ ನಿನ್ಗೊಂದ್ ಪೋರಿ ಕೊಡ್ತಾ, ನೀನು ಮಿಂಗಲಾತಿ, ಇಬ್ರು ಸೆಟ್ ಆತ ಜೀವನ. ಅದಕ್ಕೆ ನಿಮ್ಮ ಅಕ್ಕ ಕೊಟ್ಟು ಮದ್ವಿ ಮಾಡಿಸ್ಬಿಡು ನನಗ.
ಏ ನಮ್ಮ ಮಕ್ಳು ಒಟ್ಟು ನೀನು ಕುಡುದಿಲ್ಲ.
ಹ್ಯಾಂಗ್ ಕೊಡಲ್ಲ ನಾನು ನೋಡ್ತಲ್ಲ, ಮದ್ವೆ ಆಗಿ ಹೋಗ್ತೀನಿ ಇಲ್ಲಿ ಬೆಟ್ರ ಮಗ ನಾನು.
ಒಟ್ಟಕರ ಮಾಡ್ಕೋಬೇಕಲ್ಲಿ.
ಪ್ರೀತಿಗಾಗಿ ಪ್ರಾಣ ಕೊಡುವುದು ಕಷ್ಟವಲ್ಲ, ಪ್ರಾಣ ಕೊಡುವಂಥ ಪ್ರೀತಿ ಸಿಗೋದು ತುಂಬಾನೇ ಕಷ್ಟ.
ಆಕೆ ಆಕೆ ಬಾಳ ನೆನಪ್ ಬರತ್ತದು, ಹೋಗು ನೋಡಿ ಆಕಿ ನೋಡ್ಬೇಕ ಅನ್ಸತ್ತದು ಆಕೆ.
ಏ ಮಾರೇ, ಬರೇ ನೀನ್ ಇದೇ ಐತಲ್ಲ ಓ ಮರೇ, ಬರೇ ಆಕಿನ್ ಬರೇ ಆಕಿನ್ ಚಿಂತೆಗಿರ್ತಲ್ಲ ಓ ದೋಸ್ತ. ಇರ್ ಬಿಡು.
ನನ್ ತ್ರಾಸ ಎಲ್ಲಿ ಗೊತ್ತದು ನಿನಗ?
ಏ ಮತ್ ಅಕ್ಕಿನ ಹೇಳ್ತಲ್ಲ ಇರ್ ಬಿಡು. ಏನ್ ದೋಸ್ತಿ ಕಲಾಗ ಏನ್ ನೋಡಿ ಏನ್ ಅಕ್ಕಿನ ಬಾ ಇದಾನು. ನಡಿ ಹೋಗ್ ಬಾ, ನಾನೇ ನೋಡೋಣ ಬಾ.
ಲವ್ ಮಾಡಿದ್ರೆ ನಿನಗ ಗೊತ್ತಾತಿತ್ತು.
ಇವತ್ ಬಂದ ನೋಡಿ, ಒಂದ್ ಸ್ವಲ್ಪ ಕಾಡ್ಸೊಂಡ್ ತಡಿ.
ಪ್ರೀತಿಗೆ ಒಂದು ಅರ್ಥ ಬಂದಿದೆ, ಪ್ರೀತಿ ಅಂದರೆ ಏನು ಅಂತ ಗೊತ್ತಾಗಿದೆ. ಆ ಮುದ್ದು ಮನಸ್ಸುಗಳು ಕೊರಗುತ್ತಿವೆ, ಪ್ರೀತಿಯ ವಿಷಯ ಹೇಳದೇನೆ ಮರಗುತ್ತಿವೆ.
ನನ್ ಹುಡುಗಿ ಇಲ್ಲೇ ಕುಂತಾಳಲ್ಲೋ.
ಏ ನೀ ಅಂದಂಗ ಐತಲ್ಲೋ, ಆಕಿ ಕಾಲೇಜ್ಗೆ ಹೋಗಿಲ್ಲಲ್ಲ.
ನನ್ನ ಹುಡುಗಿ ಅದಾಳು ಆಕಿ, ನನ್ ಪ್ರೀತಿ ಅರ್ಥ ಮಾಡ್ಕೊಂಡಾಳು.
ಏ ನಿಮ್ದು ಟ್ರೂ ಲವ್ ನಿಮ್ದು.
ನಡಿ ಹೋಗೋಣ. ಆಕೆ ಕೇಳು ಅವಳಿಗೆ ಏನಾಯ್ತಂತ. ಆಕಿ ಬಾಳ ಅನ್ಸ್ತೀನೋ, ಬಾಳ ಸಿಟ್ಟಿನಕ್ಕಿ ಅದಾಳು ಆಕಿ.
ಐತಪ್ಪ, ಯಾನ್ ಪ್ರೀತಿ ಮಾಡ್ತಿರೋ ಆಯ್ತೋ, ಕೇಳ್ತೀನಿ ತಗೋ ನಾನೇ ಹೋಗಿ. ನಮ್ ದೋಸ್ತನ್ ಪ್ರೀತಿ ಏನಾಯ್ತ್ರಿ?
ಏ ಹೋಗ, ಸುಮ್ ಕೂತೀನಿ. ನಮ್ಮ ಮಾಮ ಮದ್ವಿ ಮಾಡಾರ ಅದಾರ ಮನ್ಯಾಗ, ನಮ್ಮ ಮಾಮ ಕರ್ಯಾಕ್ ಬರಾತಾನ ಈಗ.
ದೋಸ್ತ ಕೇಳಿಸ್ಕೊಂಡಿಲ್ಲ, ಈಗಿನ ಹುಡುಗಿಯರು ಎಷ್ಟು ಎಲ್ಲ ಬಿಡು ಎಲ್ಲ.
ನಡಿಯೋ ದೋಸ್ತ, ಆಕಿ ಬಾಳ ಹಚ್ಕೊಂಡಿನು ನನ್ ಪ್ರೀತಿ. ಆಕಿ ನಾ ಸತ್ರೆ ಅರ್ಥ ಆಗುತ್ತೋ ಆಕಿಗೆ.
ಕಂಡ ಕನಸು ನುಚ್ಚು ನೂರಾದಾಗ ಆ ಪ್ರೀತಿಯನ್ನು ನೆನೆಸಿಕೊಂಡು ಕೊರಗಿ ಕೊರಗಿ ಸಾಯುವನು. ಇದು ನಿಜವಾದ ಪ್ರೀತಿನ ಇಲ್ಲ ಹುಡುಗಿರು ಮಾಡಿದ ನಾಟಕದ ಪ್ರೀತಿನ?
ಪಾಪ ಹಿಂಗ್ ಕಾಡ್ಸ್ಬಾರ್ದಾಗಿತ್ತು ಇವ್ನಿಗಿ. ನೋಡ, ಹೋಗಿ ನೋಡು ನಡಿ, ಪಾಪ ಏನಂತ.
ಆಕೆ ಆಕಿ ಬಿಟ್ಟು ಬದುಕೋದಾಗು ಆಕಿ ಬಿಟ್ಟು ಬದುಕೋದಾಗುದಿಲ್ಲ.
ಇರ್ಲಿ
ಅವಳು ಬಿಟ್ಟು ಬೇರೆ ಯಾವ ಹುಡುಗಿನೂ ಕಣ್ಣೆತ್ತಿ ನೋಡಿಲ್ಲೋ ನಾ.
ಇರ್ಲಿ ಇರ್ಲಿ.
ನನ್ ಹುಡುಗ ಅಪ್ಪಟ ಬಂಗಾರದನ, ಇವನ್ ಕಳ್ಕೊಂಡೆ ಇಂಥ ಹುಡುಗ ನನಗ್ ವಾಪಸ್ ಸಿಗಂಗಿಲ್ಲ ನೋಡ. ಪರ್ಸು ಕಡೆ ಹೋಗ್ತೀನಿ ಈಗ.
ಜಾನು,
ಸಾರಿ ಪರ್ಸು, ನಿನ್ ಪ್ರೀತಿ ನನಗೆ ಇಷ್ಟು ದಿನ ಅರ್ಥ ಆಗಿಲ್ಲ. I love you.
I love you too Janu. ಇವಾಗಾರೆ ಅರ್ಥ ಆಯ್ತಲ್ಲ, ಸಾಕಷ್ಟೇ ನಂಗೆ.
ಹಿಂಗೆ ನಡ್ಸ್ಯಾರ ಇವ್ರಿಬ್ರು ಇಲ್ಲಿ. ಹೋ, ನನ್ನ ದೋಸ್ತಿಗೆ ಹತ್ತಡಿ ಇವ್ರದ್ದು.
ಒಂದಂತ್ರೂ ನಿಜ ಕಣೆ, ನನ್ನ ಜೀವನದಲ್ಲಿ ಕಳ್ಕೊಳ್ಳೋಕೆ ಇಷ್ಟ ಇಲ್ದಿರೋ ಜೀವ ಅಂದ್ರೆ ಅದು ನೀನು ಮಾತ್ರ ಕಣೆ. ನಮಸ್ಕಾರ ಫ್ರೆಂಡ್ಸ್, ನಾವು ಕಷ್ಟಪಟ್ಟು ವಿಡಿಯೋ ಮಾಡತ್ತೀವಿ. ವಿಡಿಯೋ ನೋಡತ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡತ್ತಿಲ್ಲ. ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಒಂದು ಕಮೆಂಟ್ ಇಂದ ಇನ್ನಷ್ಟು ಹೆಚ್ಚು ವಿಡಿಯೋ ಮಾಡಕ ನಮ್ಗೆ ಪ್ರೋತ್ಸಾಹ ಸಿಗ್ತೈತಿ.
ಅಣ್ಣಗಳು ಹೊಸ ಹೊಸ ವಿಡಿಯೋ ಮಾಡತ್ತಾರ, ಸ್ವಲ್ಪ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲರೂ ಲೈಕ್ ಮಾಡ್ರಿ ಅಂತ ಬೇಡ್ಕೊತೀವಿ.
ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ ನಮಗ.
ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗೆ ಲೈಕ್ ಮಾಡ್ರಿ.
ಕಮೆಂಟ್ ಮಾಡೋದು ಮರಿಬೇಡ್ರಿ.
ನಮಸ್ಕಾರ ರೀ.